Welcome to my YouTube channel Golden Media. Subscribe ಮಾಡಿ, ಬೆಲ್ ಐಕಾನ್ ಒತ್ತಿ. ರಾಮನ ಮನೆಯಲ್ಲಿ ಚಪ್ಪರದ ಕಾರ್ಯ ನಡೆಯುತ್ತದೆ. ಪ್ರಿಯಾ ರಾಮನ ಫೋಟೋಗಳನ್ನು ತೆಗೆದು ಸೀತಾಗೆ ಕಳುಹಿಸುತ್ತಾಳೆ. ಸೀತಾಳ ಮನೆಯಲ್ಲಿಯೂ ಚಪ್ಪರದ ಕಾರ್ಯ ಮುಗಿಯುತ್ತದೆ. ಸಿಹಿ ಸೀತಾಳ ಫೋಟೋಗಳನ್ನು ತೆಗೆದು ರಾಮನಿಗೆ ಕಳಿಸುತ್ತಾಳೆ. ಸೀತಾಳ ಪಕ್ಕದ ಮನೆಯವರು ಸೀತಾ ಮತ್ತು ಸಿಹಿ ನಾಳೆಯಿಂದ ಈ ವಠಾರದಲ್ಲಿ ಇರುವುದಿಲ್ಲ ಎಂದು ತುಂಬ ಬೇಜಾರು ಮಾಡಿಕೊಳ್ಳುತ್ತಾರೆ. ಸೀತಾ ಮತ್ತು ಸಿಹಿ ತಮಗೆ ಬೇಕಾದ ವಸ್ತುಗಳನ್ನು ಪ್ಯಾಕ್ ಮಾಡಿಕೊಳ್ಳುತ್ತಾರೆ. ಈ ಮನೆಯಲ್ಲಿ ಇದೇ ಕೊನೆಯ ರಾತ್ರಿ, ನಾಳೆಯಿಂದ ರಾಮನ ಮನೆಯಲ್ಲಿ ಇರಬೇಕಾಗುತ್ತದೆ ಎಂದು ಮಾತನಾಡಿಕೊಳ್ಳುತ್ತಾರೆ. ನಂತರ ಸೀತಾ ರಾಮನಿಗೆ ಕರೆ ಮಾಡಿ ನಾಳೆಯಿಂದ ಈ ಮನೆಯಲ್ಲಿ ಇರುವುದಿಲ್ಲ ಎಂದು ಬೇಜಾರಾಗುತ್ತದೆ ಎನ್ನುತ್ತಾಳೆ. ಅದಕ್ಕೆ ರಾಮ, ನೀನು ಈ ಚಿಂತೆ ಇಟ್ಟುಕೊಳ್ಳಬೇಡ, ನೀನು ಯಾವಾಗ ಬೇಕಾದರೂ ಅಲ್ಲಿಗೆ ಹೋಗಿ ಇರಬಹುದು ಎನ್ನುತ್ತಾನೆ. ಆಗ ಸೀತಾಳಿಗೆ ಸ್ವಲ್ಪ ಸಮಾಧಾನವಾಗುತ್ತದೆ. ಸಿಹಿಯ ಫ್ರೆಂಡ್ಸ್ ಇದೇ ಕೊನೆಯ ದಿನ ಅವಳು ಈ ವಠಾರದಲ್ಲಿ ಇರುವುದು ಎಂದು ತುಂಬ ಬೇಜಾರು ಮಾಡಿಕೊಳ್ಳುತ್ತಾರೆ. ಅವಳಿಗೆ ಎಲ್ಲರೂ ಗಿಫ್ಟ್ಗಳನ್ನು ಕೊಡುತ್ತಾರೆ.